ಕಾಂಗ್ರೆಸ್ ಸರ್ಕಾರದ ಆಡಳಿತ ಕಾಂಗ್ರೆಸ್ ಸರ್ಕಾರದ ಆಡಳಿತ ರಾಜ್ಯದ ಜನತೆ ನೋಡಿ ಬೇಸತ್ತಿದ್ದಾರೆ. ಇನ್ನು ಈ ತಾಲೂಕಿನಲ್ಲೂ ಹೇಳುವಂಗೆ ಇಲ್ಲ. ಯಾವ ಚುನಾವಣೆ ನಡೀತೆ ಅವಾಗ ಗೊತ್ತಾಗುತ್ತೆ ನಿಮಗೆ ರೈತರ ಜನರ ಯಾವ ರೀತಿ ನೋವಿದೆ. ಆ ಇಪ್ಪತ್ಮೂರು ಎಲ್ಲೋ ಒಂದ್ ಕಡೆ ತಪ್ಪಾಗಿರೋದು ಇಪ್ಪತ್ತೆಂಟು ಗೊತ್ತಾಗುತ್ತೆ. ಯಾವ ರೀತಿ ಮತವನ್ನ ಮಾಡ್ತಾರೆ, ಯಾವ ರೀತಿ ಫಲಿತಾಂಶವನ್ನ ಕೊಡ್ತಾರೆ ನೀವು ನೋಡ್ತೀರಿ. ಇಪ್ಪತ್ತೆಂಟು ಒಂದ್ಸಲಿ ಹಿಡಿದು ಅವ್ರು ಅನುಭವಿಸ್ತಾ ಇದ್ದಾರೆ, ಮತ್ತೆ ಅನುಭವಿಸಕ್ಕೆ ಯಾರು ತಯಾರಾಗಿಲ್ಲ ರಾಜ್ಯದಲ್ಲಿ. chikkaballapur ತಾಲೂಕಿನಲ್ಲಂತೂ ಬರೀ ತಪ್ಪಿಸ್ತಾ ಇದ್ದಾರೆ. ಯಾವಾಗ ಇಪ್ಪತ್ತು ಇಪ್ಪತ್ತೆಂಟು ಬರುತ್ತಪ್ಪ ಅಂತ ಕಾಯ್ತಾ ಇದ್ದಾರೆ ಪ್ರತಿದಿನ ಅವರೇ, ನಾನಲ್ಲ. ಅವರು ಒಂದೊಂದೇ ಮಾರ್ಕ್ ಮಾಡ್ಕೊಳ್ತಾವ್ರೆ. ಓ, ಇವತ್ತು ಹದಿಮೂರು ಆಯ್ತು, ನಾಳೆ ಹದ್ನಾಲ್ಕು ಆಯ್ತು, ಹೀಗೆ ಕಾಯ್ತಾ ಇದ್ದಾರೆ, ಒಂದೊಂದ್ ದಿನ ಎಣಿಸ್ತಾ ಇದ್ದಾರೆ.
ಸರ್, ಜೆಡ್ ಪಿ ಟಿ ಪಿಗೆ ಚುನಾವಣೆಗೆ ಅಂದ್ರೆ ಯಾವ ರೀತಿ ಇರ್ಬೋದು, ಅಂದ್ರೆ ಯಾವ ರೀತಿ?
ಮಾಡಕ್ ತಯಾರಿಲ್ರಿ ಕಾಂಗ್ರೆಸ್ ಅವರು, ಭಯ ಅವ್ರಿಗೆ. ನಾವು ತಯಾರಾಗಿದ್ದೇವೆ, ಎನ್ ಡಿ ಎ ಮೈತ್ರಿಕೂಟ ನಾವು ತಯಾರಾಗಿದ್ದೇವೆ. ಮಾನ್ಯ ಕುಮಾರಣ್ಣವರು, ಮಾನ್ಯ ಶ್ರೀ ದೇವೇಗೌಡರ ಒಂದು ಆಶೀರ್ವಾದ, ಸಹಕಾರ, ನಮ್ಮ ಎರಡೂ ಪಕ್ಷಗಳು ಇವತ್ತು ಒಂದೇ ಪಕ್ಷದವರಂತೆ ಇವತ್ತು ನಾವೆಲ್ಲ ಕೂಡ ಬೆರೆತು ಕೆಲಸ ಮಾಡ್ತಾ ಇದ್ದೀವಿ. ನಾನಂತೂ ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಚುನಾವಣೆಗೆ ನಿಂತಾಗ ಏನ್ ಮಾತು ಕೊಟ್ಟಿದ್ದೆ ದಳದ ಮುಖಂಡರುಗಳಿಗೆ, ನನಗೆ ಎರಡೂ ಪಕ್ಷ ಒಂದೇ, ಎರಡೂ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳನ್ನ ಒಂದೇ ರೀತಿ ನಾನು ನೋಡ್ತೇನೆ ಅಂತ ಹೇಳಿದ್ದೆ. ಅದನ್ನ ಅಕ್ಷರ ಸಹ ಸಾಧ್ಯವಾದಷ್ಟು ಕೂಡ ನಾನು ಅದನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ನಮ್ಮ ನಡವಳಿಕೆ ಇರುತ್ತೆ.
ಸರ್,
ಪ್ರಾರಂಭದಿಂದ ಗೊತ್ತಿತ್ತು, ರೈತರು, ಈ ತಾಲೂಕಿನ ರೈತರು, ಈ ಬ್ಯಾಂಕು ಹಿಂದಿನ ದಶಕಗಳಲ್ಲಿ, ಒಂದು ದಶಕದ ಹಿಂದೆ ಮೂರು ದಶಕ ಆಡಳಿತ ಮಾಡಿದವರ ಕೈಯಲ್ಲಿ ಯಾವ ರೀತಿ ಇದಿತ್ತು, ಒಂದು ದಶಕದಲ್ಲಿ ಎಷ್ಟು ಅಭಿವೃದ್ಧಿಯನ್ನ, ಎಷ್ಟು ವ್ಯತ್ಯಾಸವನ್ನ ಈ ರೀತಿಯ ಸಮುಚ್ಚಯ ಇಡೀ ರಾಜ್ಯದಲ್ಲೇ ಒಂದೋ ಎರಡೋ ಕಡೆ ಇದೆ. ಮತ್ತು ಈ ಬಾರಿ ಕೂಡ ರೈತರಿಗೆ ಡಿವಿಡೆಂಡ್ ಅನ್ನು ಕೊಟ್ಟು ಇ ಎಂ ಐ ಸಾಲ ಮಾಡಿರ್ತಕ್ಕಂಥದ್ದಕ್ಕೆ ಆ ಇ ಎಂ ಐನ ಕೂಡ ಸರಿಯಾದಂತ ರೀತಿಯಲ್ಲಿ ಕಟ್ಕೊಂಡು ಹೋಗಿ ಒಂದೇ ಒಂದು ಸಣ್ಣ ಆಪಾದನೆ ಇಲ್ದಿರ ಪಾರದರ್ಶಕವಾದಂತಹ ಒಂದು ಆಡಳಿತವನ್ನ ಕೊಟ್ಟು, ಮತ್ತು ನಮ್ಮ ಎಲ್ಲ ಅಧ್ಯಕ್ಷರುಗಳು ಕೂಡ ಇಲ್ಲಿವರೆಗೂ ಕೂಡ ಒಂದು ರೀತಿಯಲ್ಲಿ ಮಾದರಿಯಾಗಿ ನಡ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ರೈತರು ಕೂಡ ನಮ್ಮ ಪರವಾಗಿದ್ದಾರೆ. ಇವತ್ತು ಏನು ಜಿಲ್ಲಾ ಉಸ್ತುವಾರಿ ಸಚಿವರು, ಮಾಜಿ ಶಾಸಕರು, ಶಾಸಕರು ಎಲ್ಲ ತಂಡ ಮಾಡ್ಕೊಂಡು ಬಹಳ ಪ್ರತಿಷ್ಠೆಯಾಗಿ ತಗೊಂಡು ಇದನ್ನ ಏನೇ ಮಾಡಿ ಈ ಸಲ ತಗೊಳ್ತೀವಿ ಅನ್ನುವಂತ ಹುಮ್ಮಸ್ಸಿನೊಂದಿಗೆ ಅವ್ರು ಹೋಗಿದ್ರು. ಏನು ಷಡ್ಯಂತ್ರದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾನ್ಯ ಬಚ್ಚೇಗೌಡರು ಷಡ್ಯಂತ್ರ ಮಾಡಿ ನಮ್ಮನ್ನ ಸೋಲೋ ಹಾಗೆ ಏನು ಜನರಿಗೆ ದಿಕ್ಕನ್ನ ತಪ್ಪಿಸಿ ಮಾಡುವಂತ ಕೆಲಸ ಮಾಡಿದ್ರು. ಅದನ್ನ ಈ ಸಂದರ್ಭದಲ್ಲಿ ಕೂಡ ಪ್ರಯತ್ನ ಮಾಡಿದ್ರು. ಜನ ಒಂದ್ಸಲಿ ಯಾಮಾರ್ತಾರೆ ಮಾನ್ಯ ಬಚ್ಚೇಗೌಡ್ರೆ, ಪ್ರತಿ ಸಲ ಯಾಮಾರಲ್ಲ. ನಿಮ್ಮ ಆಡಳಿತ ನೋಡಿದ್ದಾರೆ, ನಿಮ್ಮ ಕಾರ್ಯವೈಖರಿ ನೋಡಿದ್ದಾರೆ. ಹಾಗಾಗಿ ಜನ ಇವತ್ತು ತೀರ್ಪನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯ ಒಗ್ಗಟ್ಟನ್ನ ನಾವು ಕಾಪಾಡ್ಕೊಂಡು ಹೋದ್ರೆ ಬರುವಂತ ಎಲ್ಲ ಚುನಾವಣೆಗಳಲ್ಲಿ ನಾವು ಗೆಲ್ಲುವಂತ ಸಂಕಲ್ಪವನ್ನ ನಾವೆಲ್ಲ ಮುಖಂಡರುಗಳು ಸೇರಿ ನಾವು ಮಾಡ್ತೀವಿ. ಪಿ ಎಲ್ ಡಿ ಬ್ಯಾಂಕಿಗೆ ನಡೆದಂತ ಚುನಾವಣೆಯ ಫಲಿತಾಂಶ ಬಂದಿದೆ, ವೈಟ್ ವಾಶ್ ಆಗಿದೆ ಅಂತ ಹೇಳ್ಬೇಕಾಗ್ತದೆ. ಕ್ಲೀನ್ ಸ್ವೀಪ್ ಅನ್ನ ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ಚುನಾವಣೆ, ಐತಿಹಾಸಿಕ ಗೆಲುವು. ಇವತ್ತು ಹತ್ತು ವರ್ಷಗಳು ನಮ್ಮ ಆಡಳಿತದಲ್ಲಿತ್ತು ಬ್ಯಾಂಕು. ಈಗ ಮತ್ತೆ ಇನ್ನ ಐದು ವರ್ಷಗಳು ಕೂಡ ನಮ್ಮ ಎನ್ ಡಿ ಎ ಆಡಳಿತ ಮಂಡಳಿಗೆ ಅವಕಾಶವನ್ನ ನೀಡಿರ್ತಕ್ಕಂಥ chikkaballapur ತಾಲೂಕಿನ ಎಲ್ಲ ರೈತ ಬಂಧುಗಳಲ್ಲಿ, ಸಹೋದರ ಸಹೋದರಿಯರಿಗೆ ನಾನು ಕೋಟಿ ಕೋಟಿ ನಮನಗಳನ್ನ ನಾನು ಅರ್ಪಿಸ್ತೇನೆ. ಮತ್ತು ಈ ಬ್ಯಾಂಕ್ ನಾನು ನಿಮ್ಮ ವಿಶ್ವಾಸ, ನಿಮ್ಮ ನಂಬಿಕೆ ಏನಿದೆ ಆ ವಿಶ್ವಾಸವನ್ನ ಉಳಿಸ್ಕೊಳ್ಳುವಂಥದ್ದು, ಈ ಬ್ಯಾಂಕ್ ಅನ್ನ ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಬ್ಯಾಂಕ್ ಅನ್ನಾಗಿ ಮಾಡುವಂಥದ್ದು ನಮ್ಮ ಮುಂದಿನ ಆಡಳಿತ ಮಂಡಳಿ ಮಾಡುತ್ತೆ ಅಂತ ನಿಮಗೆ ಮಾತನ್ನ, ಭರವಸೆಯನ್ನ ಕೊಡ್ತೇನೆ. ಅದೇ ರೀತಿ ಎರಡೂ ಪಕ್ಷಗಳ ನಮ್ಮ ಎಲ್ಲ ಮುಖಂಡರು, ಅದು ನಗರ ಪ್ರದೇಶ, ಗ್ರಾಮೀಣ ಪ್ರದೇಶದ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು, ನಮ್ಮ ಅಭ್ಯರ್ಥಿಗಳು ಬಹಳಷ್ಟು ಶ್ರಮವನ್ನ ಪಟ್ಟು ಈ ಒಂದು ಗೆಲುವನ್ನ ಸಂಪಾದನೆ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ರಿಗೂ ಕೂಡ ಇವರೆಲ್ಲರ ಒಗ್ಗಟ್ಟಿನ ಒಂದು ಹೋರಾಟ, ಒಗ್ಗಟ್ಟಿನ ಒಂದು ಬಲ ಇದ್ದಿದ್ರಿಂದ ನಾವಿವತ್ತು ಗೆಲ್ಲಿಕ್ಕಾಗಿದೆ. ಹಾಗಾಗಿ ಅವರಿಗೆ ಕೂಡ ನಾನು ಎಲ್ಲ ರೀತಿಯ ಒಂದು ಅಭಿನಂದನೆಗಳನ್ನ, ಅವ್ರಿಗೆ ವಂದನೆಗಳನ್ನ, ಕೃತಜ್ಞತೆಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ.